ಕೃಷಿಯಲ್ಲಿ ಖುಷಿ ಕಂಡ ಮಾಜಿ ಅಧ್ಯಕ್ಷ ಶಿವಣ್ಣ ಬಸಾಪುರ ತಮ್ಮ ನಾಲ್ಕು ಎಕರೆ ನೀರಾವರಿ ಜಮೀನಿನಲ್ಲಿ ಸುಮಾರು ನೂರು ತೆಂಗಿನ ಮರ, ಪಪ್ಪಾಯಿ ಬೆಳೆ, ಮಾವು, ಪೇರಳೆ ಗಿಡ, ಕರಿಬೇವು ಸೇರಿದಂತೆ ಇನ್ನಿತರ ಹಲವಾರು ಬೆಳೆಗಳನ್ನು ಬೆಳೆಯುತ್ತಾ ಇರುವ ಜಮೀನಿನಲ್ಲಿ ಸೆಡ್ಡಿನ ಮನೆ ನಿರ್ಮಿಸಿಕೊಂಡು ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಜರ್ಸಿ ಆಕಳು ಜೋಪಾನ ಮಾಡುತ್ತಾ ಹೈನೋದ್ಯಮವನ್ನು ಪ್ರಾರಂಭಿಸಿ ಕೃಷಿಯಲ್ಲಿ ಖುಷಿ ಕಾಣುತ್ತಿರುವ ಹುಲ್ಲೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಆಗಿರುವ ಶಿವಣ್ಣ ಬಸ್ಸಾಪುರ ಅವರ ಅಮರಾಪುರ ಗ್ರಾಮಕ್ಕೆ ಮಾದರಿಯಾಗಿದ್ದಾರೆ. ಕೃಷಿಯಲ್ಲಿ ಲಾಭ ಇಲ್ಲ ಎಂದು ಎಷ್ಟೋ ರೈತರು ತಮ್ಮ ಜಮೀನುಗಳನ್ನು ಬೇರೆಯವರಿಗೆ ಲಾವಣಿ, ಕೋರು ಹಾಗೂ ಜಮೀನಿನ ಮೇಲೆ ಮೊದಲೇ ಹಣ ಪಡೆದು ಜಮೀನನ್ನು ಬಡ್ಡಿಗೆ ಹಾಕಿ ವ್ಯವಸಾಯವನ್ನೂ ಮಾಡದೆ ಬೇರೆ ಊರುಗಳಿಗೆ ಹೋಗುತ್ತಾರೆ, ಇಲ್ಲ ಬೇರೆಯವರ ಕಡೆ ದುಡಿಯಲು ಹೋಗುತ್ತಾರೆ. ಆದರೆ ಭೂಮಿ ತಾಯಿಯನ್ನು ನಂಬಿದರೆ ಯಾರನ್ನೂ ಕೈ ಬಿಡುವುದಿಲ್ಲ. ನಾವು ಬೆವರು ಸುರಿಸಿ ದುಡಿದರೆ ಭೂಮಿ ತಾಯಿ ನಮ್ಮನ್ನು ಕೈ ಹಿಡಿದೇ ಹಿಡಿಯುತ್ತಾಳೆ ಎಂಬುವ ಮಾತು ಎಷ್ಟು ಸತ್ಯವೋ ಎಂಬುದಕ್ಕೆ ಇದು ಒಂದು ತಾಜಾ ಉದಾಹರಣೆಯಾಗಿದೆ. Veeranna Adapad, N K S T four news, Lakshmeshwar.